Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದ್ ಲೈಕ್ ಕೊಡಿ. ಇಲ್ಲಿ ಶ್ರೇಷ್ಠ ಆದಿ ಮಾತಾಡ್ತಿರ್ತಾರೆ. ನಾನು ಭಾಗ್ಯಂಗೆ ಸಮಾಧಾನ ಮಾಡ್ತೀನಿ, ಆದ್ರೆ ಒಂದು ಪ್ರಾಬ್ಲಮ್ ಇದೆ ಅಂತ ಶ್ರೇಷ್ಠ ಹೇಳ್ತಾರೆ. ಪ್ರಾಬ್ಲಮ್ ಏನದು ಅಂತ ಆದಿ ಕೇಳ್ತಾರೆ. ಅಲ್ಲ ಆದಿ ಅವರೇ, ನಾನೇನೋ ಇವಾಗ ಸಮಾಧಾನ ಮಾಡ್ಬೋದು, ಆದ್ರೆ ನಿಮ್ಮನ್ನ ನೋಡಿದಾಗ ಅವಳಿಗೆ ಮತ್ತೆ ಅದೆಲ್ಲ ನೆನಪಾಗತ್ತಲ್ವಾ, ಅದೇ ಪ್ರಾಬ್ಲಮ್ ಅಂತ ಶ್ರೇಷ್ಠ ಹೇಳ್ತಾರೆ. ಕರೆಕ್ಟ್ ಅಲ್ವಾ ಶ್ರೇಷ್ಠ? ಈ ತರ ಆಗೋದು ಸಹಜನೇ, ಏನ್ ಮಾಡೋದು ಇವಾಗ ಅಂತ ಆದಿ ಹೇಳ್ತಾರೆ. ನಾನು ಈ ತರ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಈ ವಿಷಯ ಆದ್ಮೇಲೆ ಭಾಗ್ಯ ನಿಮ್ಮನ್ನ ಎಲ್ ನೋಡಿದ್ರು ಈ ವಿಷಯನೇ ನೆನ್ಪ್ ಮಾಡ್ಕೋತಾಳೆ, ಅದಕ್ಕೆ ಅಂತ ಶ್ರೇಷ್ಠ ಹೇಳ್ತಾರೆ. ಅದಕ್ಕೆ ಹೇಳಿ ಶ್ರೇಷ್ಠ, ಏನ್ ಮಾಡ್ಬೇಕು ಅಂತ ಆದಿ ಹೇಳ್ತಾರೆ. ಅದಕ್ಕಿರೋದು ಒಂದೇ ಒಂದ್ ದಾರಿ ಬಟ್ ಅಂತ ಶ್ರೇಷ್ಠ ಹೇಳ್ತಾರೆ. ಅದೇನ್ ಮಾಡ್ಬೇಕು ಅಂತ ಹೇಳಿ ಶ್ರೇಷ್ಠ, ಮಾಡೋಣ ಅಂತ ಆದಿ ಹೇಳ್ತಾರೆ. ಆದಿ ಅವರೇ, ನೀವು ಭಾಗ್ಯನಿಂದ ದೂರ ಹೋಗೋದು ಅಂತ ಶ್ರೇಷ್ಠ ಹೇಳ್ತಾರೆ. ಆದಿ ಶಾಕ್ ಆಗ್ತಾರೆ. ಸ್ಟ್ರೈಟ್ ಆಗಿ ಹೇಳೋದಾದ್ರೆ ನೀವು ಇವಾಗ್ಲೇ ಇಲ್ಲಿಂದ ಹೋಗೋದು ಒಳ್ಳೇದು, ನಾನು ಹೇಗಾದ್ರೂ ಮಾಡಿ ಭಾಗ್ಯನ ಸಮಾಧಾನ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ಹಾಗೆ ಇಲ್ಲಿ ಆದಿ ಯೋಚನೆ ಮಾಡ್ತಿದ್ರೆ ಶ್ರೇಷ್ಠ ಭಾಗ್ಯನ ಜೊತೆ ಮಾತಾಡೋ ತರ ಹೋಗ್ತಾರೆ. ಆಮೇಲೆ ಬೆಳಗ್ಗೆ ಆಗುತ್ತೆ. ಗುಂಡಣ್ಣ ಆಚೆ ಬರ್ತಾ ಇದ್ದಾರೆ. ಅಲ್ಲ, ಎಷ್ಟು ಚೆನ್ನಾಗಿದೆ ವೆದರು, ದಿನ ವಾಕಿಂಗ್ ಮಾಡೋದಕ್ಕೆ ಜಾಗಿಂಗ್ ಮಾಡಕ್ ಹೋಗೋದಕ್ಕೆ ಅಂಕಲ್ ದಿನ ಎದೇಳ್ಸ್ತಿದ್ರಲ್ಲ, ಇವತ್ ಯಾಕೆ ಎದೇಳ್ಸೇ ಇಲ್ಲ, ಅಂಕಲ್ ಏನ್ ಮಾಡ್ತಿದ್ದಾರೆ ನೋಡೋಣ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಆದಿ ಅವರ ರೂಮ್ಗೆ ಹೋಗ್ತಾರೆ. ಆದ್ರೆ ಅಲ್ಲಿ ಆದಿ ಇರೋದಿಲ್ಲ. ಆದಿ ಅಂಕಲ್ ಎಲ್ಲೋದ್ರು ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅಜ್ಜಿ ಅಜ್ಜಿ ಅಂತ ಹೇಳಿ ಆಚೆ ಬರ್ತಾರೆ. ಹಾಗೆ ಇಲ್ಲಿ ಚಿಕ್ಕಮ್ಮ ಚಿಕ್ಕಪ್ಪ ಅಜ್ಜಿ ತನ್ವಿ ಎಲ್ಲ ಬನ್ನಿ ಅಂತ ಗುಂಡಣ್ಣ ಕರೀತಿರ್ತಾರೆ. ಹಾಗೆ ಎಲ್ಲರೂ ಬರ್ತಾರೆ. ಯಾಕೋ ತನ್ಮ ಈ ತರ ಕೂಗಾಡ್ತಿದ್ಯಾ, ಏನಾಯ್ತು ಅಂತ ಕಿಶನ್ ಹೇಳ್ತಾರೆ. ಯಾಕೋ ಈ ತರ ಕೂಗಾಡ್ತಿದ್ಯಾ, ಇದೇನು ಮನೆನಾ, ಯಾಕೆ ತರ ಕಿರ್ಚ್ತಾ ಇದ್ಯಾ ಅಂತ ಕುಸುಮ ಹೇಳ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಹಾಗೂ ತಾಂಡವ್ ಬರ್ತಾರೆ. ನೆಮ್ಮದಿಯಾಗಿ ನಿದ್ದೆ ಮಾಡೋಣ ಅಂದ್ರೆ ನಿದ್ದೆ ಮಾಡಕ್ಕೂ ಬಿಡಲ್ಲ, ಬೆಳ್ ಬೆಳಗ್ಗೆ ಗಂಟ್ಲು ಹರ್ಕೋತಾನೆ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ನಿನ್ನೆ ಕೇಳ್ತಿರೋದು, ಯಾಕೋ ಕಿರ್ಚಾಡ್ತಿದ್ಯಾ ಅಂತ ಕುಸುಮ ಅವ್ರು ಕೇಳ್ತಾರೆ. ಅಜ್ಜಿ ಅದು ಆದಿ ಅಂತಲೂ ಕಾಣಿಸ್ತಿಲ್ಲ ಅಂತ ಗುಂಡಣ್ಣ ಹೇಳ್ತಾರೆ. ಏನು ಕಾಣಿಸ್ತಿಲ್ವಾ ಅಂತ ಕಿಶನ್ ಹೇಳ್ತಾರೆ. ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ಹೇಗೋ, ಇಲ್ಲೇ ಎಲ್ಲೋ ಇರ್ತಾರೆ, ರೂಮಲ್ಲ ಎಲ್ಲೋ ಇರ್ತಾರೆ, ಹೋಗಿ ನೋಡು ಅಂತ ಕುಸುಮ ಅವ್ರು ಹೇಳ್ತಿದ್ರೆ ಶ್ರೇಷ್ಠ ಆದಿಗೆ ನೀವು ಇಲ್ಲಿಂದ ಇವಾಗ್ಲೇ ಹೋಗೋದು ಬೆಟರ್ ಅಂತ ಹೇಳಿರೋ ಮಾತನ್ನ ನೆನಪಿಸ್ಕೋತಾರೆ ಶ್ರೇಷ್ಠ. ಎಲ್ಲ ಕಡೆ ಹುಡುಕ್ತೆ ಚಿಕ್ಕಪ್ಪ, ಎಲ್ಲೂ ಕಾಣಿಸ್ತಿಲ್ಲ ಅಂತ ಗುಂಡಣ್ಣ ಹೇಳ್ತಾರೆ. ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ಪಕ್ಕ ಅವರೆಲ್ಲಿಗೂ ಹೊರಟೋಗಿರ್ತಾರೆ ಅಂತ ಶ್ರೇಷ್ಠ ಹೇಳ್ತಾರೆ. ಏ ಮನೆ ಹಾಡಿ, ಬೆಳಗ್ಗೆ ಬೆಳಗ್ಗೆ ಯಾಕೆ ಅಪ್ಶಕ್ನ ನುಡಿತಾ ಇದೀಯಾ, ಯಾಕೆ ಏನೇನೋ ಮಾತಾಡ್ತಿದ್ಯಾ ಅಂತ ಕುಸುಮ ಹೇಳ್ತಾರೆ. ಅರೆ ಆಂಟಿ, ನಾನೇನು ಏನೇನೋ ಹೇಳ್ತಾ ಇದ್ದೀನಿ, ಇರೋದನ್ನೇ ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರೋ ಆದಿ ಅವ್ರಿಗೆ ಮನ್ಸಿಗೆ ಬೇಜಾರಾಗೋ ತರ ಮಾತಾಡಿರ್ತಾರೆ, ಅದಕ್ಕೆ ಆದಿ ಅವರು ಹೋಗಿರ್ತಾರೆ ಅಂತ ಶ್ರೇಷ್ಠ ಹೇಳ್ತಾರೆ. ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ನೆ ಇರ್ತೀಯಾ ಅಂತ ಕುಸುಮ ಅವರು ಬೈತಿರ್ತಾರೆ. ಅದೇ ಸಮಯಕ್ಕೆ ಕಿಶನ್ ಕಿಶನ್ ಅಂತ ಹೇಳಿ ಇಲ್ಲಿ ಪೂಜಾ ಬರ್ತಾರೆ. ಕಿಶನ್ ಅಕ್ಕ ಎಲ್ಲೂ ಕಾಣಿಸ್ತಿಲ್ಲ ಅಂತ ಪೂಜಾ ಹೇಳ್ತಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ. ಅಯ್ಯೋ ಭಾಗ್ಯ ಸ್ನಾನಕ್ಕೋ ಎಲ್ಲೋ ಹೋಗಿರ್ತಾಳೆ ಅಂತ ಕುಸುಮ ಹೇಳ್ತಾರೆ. ಅತ್ತೆ ಎಲ್ಲಾ ಕಡೆ ನೋಡ್ತಾ ಇರ್ತೆ, ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಪೂಜಾ ಹೇಳ್ತಾರೆ. ಭಾಗ್ಯ ಮೇ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ಎಲ್ಲರಿಗೂ ಪ್ರೀತಿ ಉಕ್ಕರಿಯುತ್ತೆ ಅಂತ ತಾಂಡವ್ ಮನ್ಸಲ್ಲೇ ಬೈಕೋತಾರೆ. ಅಲ್ಲ ಪೂಜಾ, ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ಏನರ್ಥ? ಫಸ್ಟ್ ಆಫ್ ಆಲ್ ಅತ್ತಿಗೆ ಈ ಊರಲ್ಲಿ ಯಾರು ಪರಿಚಯನೇ ಇಲ್ಲ ಅಂತ ಕಿಶನ್ ಹೇಳ್ತಾರೆ. ಹಾಗೆ ಇನ್ನೊಂದ್ ಕಡೆಯಿಂದ ಭಾಗ್ಯ ಅವರು ಹಾಗೂ ಆದಿ ಅವರು ಇಬ್ರು ಖುಷಿಯಿಂದ ಮಾತಾಡ್ಕೊಂಡು ಬರ್ತಿರ್ತಾರೆ. ಅವರನ್ನೆಲ್ಲ ಮನೆಯವ್ರು ನೋಡಿ ಶಾಕ್ ಆಗ್ತಾರೆ. ಇದೇನಿದು, ಇವ್ರು ಇಬ್ರು ನಗ್ನಗ್ತಾ ಮಾತಾಡ್ಕೊಂಡು ಬರ್ತಾ ಇದ್ದಾರಲ್ಲ, ಇವ್ರಿಬ್ರು ಬೇರೆ ಆಗ್ಲಿ ಅಂತ ಹೇಳಿ ಇಬ್ರು ಮಧ್ಯೆನೂ ತಂದಾಕಿದ್ರೆ ನೋಡಿದ್ರೆ ಎಲ್ಲಾನು ಮತ್ತು ಆರಾಮಾಗಿದ್ದಾರಲ್ಲ. It's not a good sign Shreshtha, not a good sign ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಕುಸುಮ ಅವರಂತೂ ಅವರಿಬ್ರು ನೋಡಿ ಖುಷಿ ಆಗ್ತಾರೆ. ಅರೆ ಗುಡ್ ಮಾರ್ನಿಂಗ್ ಎವ್ರಿಬಡಿ, ಏನು ಎಲ್ರು ಒಟ್ಟಿಗೆ ಸೇರ್ಬಿಟ್ಟಿದ್ದೀರಾ ಅಂತ ಆದಿ ಕೇಳ್ತಾರೆ. ಏನು ಗುಡ್ ಮಾರ್ನಿಂಗ್ ಅಣ್ಣ, ಇನ್ ಸ್ವಲ್ಪ ಹೊತ್ತಲ್ಲಿ ನೀವಿಬ್ರು ಬರ್ದೇ ಹೋಗಿದ್ರೆ ಬ್ಯಾಡ್ ಮಾರ್ನಿಂಗ್ ಆಗಿರ್ತಿತ್ತು ಅಂತ ಕಿಶನ್ ಹೇಳ್ತಾರೆ. ಯಾಕೋ ಕಿಶನ್ ಏನಾಯ್ತು ಅಂತ ಆದಿ ಹೇಳ್ತಾರೆ. ಏನಾಯ್ತಾ, ಬೆಳಗ್ಗೆ ನೀವಿಬ್ರು ಕಾಣಿಸ್ತಿಲ್ಲ ಅಂತ ಹೇಳಿ ಎಲ್ಲರೂ ಗಾಬರಿ ಆಗಿದ್ವಿ ಅಂತ ಕಿಶನ್ ಹೇಳ್ತಾರೆ. ಬೆಳಗ್ಗೆ ಎದ್ದು ಡೈಲಿ ಎಲ್ಲಿ ಹೋಗ್ತೀನಿ ಹೇಳು, ಜಾಗಿಂಗ್ ಅಲ್ವಾ ಅಂತ ಆದಿ ಹೇಳ್ತಾರೆ. ಅಂಕಲ್ ಮೋಸ ಅಲ್ವಾ, ದಿನ ಬೆಳಗ್ಗೆ ಎದ್ದು ಜಾಗಿಂಗ್ ಹೋಗ್ತಿದ್ವಲ್ವಾ, ಇವತ್ ಯಾಕೆ ಬಿಟ್ಟು ಹೋದ್ರಿ ಅಂತ ಗುಂಡಣ್ಣ ಹೇಳ್ತಾರೆ. ಸಾರಿ ಕಣೋ ತನ್ಮಯ್, ಸಿಕ್ಕಾಪಟ್ಟೆ ಫಾಗಿತ್ತಲ್ವಾ ಅದಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ಅಂತ ಆದಿ ಹೇಳ್ತಾರೆ. ಅಲ್ಲಾಕ ನೀನಾದ್ರು ಹೇಳ್ಬಾರ್ದ ಹೋಗ್ತಿದೀವಂತ, ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಅಂತ ಪೂಜಾ ಹೇಳ್ತಾರೆ. ಆಯ್ತು ಆಯ್ತು, ಸಾರಿ ಸಾರಿ, ನಿಮ್ಮೆಲ್ರೂ ಟೆನ್ಷನ್ ಹೋಗ್ಸೋದಿಕ್ಕೆ ನನ್ನ ಹತ್ರ ಒಂದು ಬ್ಯೂಟಿಫುಲ್ ವಸ್ತು ಇದೆ ಅಂತ ಹೇಳಿ ಇಲ್ಲಿ ಭಾಗ್ಯ ಹೂವನ್ನ ತೋರಿಸ್ತಾರೆ. ತಾಂಡವ್ ಹಾಗೂ ಶ್ರೇಷ್ಠ ಆದಿ ಬಿಟ್ಟು ಎಲ್ಲರಿಗೂ ಹೂವ ಕೊಡ್ತಾರೆ ಭಾಗ್ಯ. ನಾವ್ ಯಾವ್ಯಾವ ಪ್ಲೇಸಸ್ ಗೆ ಹೋಗ್ಬೇಕು ಅಂತ ಲಿಸ್ಟ್ ಹಾಕೊಂಡು ಬಂದಿದೀವಿ, ಅಲ್ಲೆಲ್ಲ ಕಡೆ ನಾವ್ ಹೋಗೋಣ, ಎಲ್ಲರೂ ಬೇಗ ರೆಡಿ ಆಗ್ಬಿಟ್ಟು ಬನ್ನಿ ಅಂತ ಆದಿ ಹೇಳ್ತಾರೆ. ಆಯ್ತು ಫ್ರೆಂಡು ಅಂತ ಕುಸುಮ ಹೇಳ್ತಾರೆ. ಭಾಗ್ಯನ್ ಜೊತೆ ಎಲ್ಲರೂ ಹೋಗ್ತಾರೆ. ಇಲ್ಲಿ ಕೊನೆಗೆ ಆದಿ ಹಾಗೂ ಶ್ರೇಷ್ಠ ಉಳ್ಕೋತಾರೆ. ಆದಿ ಅವರೇ ಒಂದ್ ನಿಮಿಷ ಅಂತ ಶ್ರೇಷ್ಠ ಹೇಳ್ತಾರೆ. ಎಸ್ ಶ್ರೇಷ್ಠ ಅಂತ ಆದಿ ಹೇಳ್ತಾರೆ. ಅಲ್ಲ ಆದಿ ಅವರೇ ಅದು ನೀವು ಅಂತ ಶ್ರೇಷ್ಠ ಹೇಳ್ತಾರೆ. ಶ್ರೇಷ್ಠ ಅವರೇ ನೀವ್ ಹೇಳಿದ್ಮೇಲೆ ತುಂಬಾ ಯೋಚನೆ ಮಾಡಿದೆ, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗಿತ್ತು ಏನ್ ಮಾಡ್ಬೇಕು ಅಂತ. ಫೈನಲಿ ಎಲ್ಲಾನು ಬಿಟ್ಟು ಹೊರಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೆ ಬಟ್ ಅಂತ ಹೇಳಿ ಇಲ್ಲಿ ಒಂದು ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಹಾಗೆ ಇಲ್ಲಿ ಆದಿ ಒಬ್ರೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಭಾಗ್ಯ ಕೋಪ ಮಾಡ್ಕೊಂಡು ಹಾಗೆ ಶ್ರೇಷ್ಠ ಜೊತೆ ಮಾತಾದ್ಮೇಲೆ ಒಬ್ರೆ ನಿಂತಿರ್ತಾರೆ. ಛೇ, ಎಂತ ಕೆಲಸ ಮಾಡ್ದೆ ನಾನು, ಶ್ರೇಷ್ಠ ಅವ್ರು ಹೇಳಿದ್ದು ಕರೆಕ್ಟ್ ಆಗಿದೆ, ಹಾಗೆ ಮಾಡ್ತೀನಿ ಅಂತ ಹೇಳಿ ಆದಿ ಹೋಗ್ತಿರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಬರ್ತಾರೆ. ಭಾಗ್ಯ ಬರ್ತಿದಂಗೆ ಆದಿಗಂತೂ ಶಾಕ್ ಆಗುತ್ತೆ. ಭಾಗ್ಯ ಅವರೇ ನೀವು ಅಂತ ಆದಿ ಹೇಳ್ತಾರೆ. ಹೌದು ಭಾಗ್ಯನೇ ಅಂತ ಭಾಗ್ಯ ಹೇಳ್ತಾರೆ. ಅಲ್ಲ ನೀವು ಕೋಪ ಮಾಡ್ಕೊಂಡು ಅಂತ ಆದಿ ಹೇಳಕ್ ಬರ್ತಾರೆ. ಹೌದು ಕೋಪ ಮಾಡ್ಕೊಂಡು ಹೋದೆ ಅಂತ ಅನ್ಕೊಂಡ್ರ? ಹೌದು ಹೌದು ನಾನು ಕೋಪ ಮಾಡ್ಕೊಂಡೆ ಹೋದೆ, ಮಾತಾಡ್ದವ್ರೆ ಮಾತಾಡ್ದವ್ರ ಮೇಲಲ್ಲ ನಿಮ್ ಮೇಲೆ ಕೋಪ ಮಾಡ್ಕೊಂಡು ಹೋದೆ ಅಂತ ಭಾಗ್ಯ ಹೇಳ್ತಾರೆ. ನನ್ ಮೇಲ ನಾನೇನ್ ಮಾಡ್ದೆ ಅಂತ ಆದಿ ಹೇಳ್ತಾರೆ. ಅಲ್ಲ ಆದಿ ಅವರೇ ಏನ್ ಮಾಡ್ದೆ ಅಂತ ಕೇಳ್ತಾ ಇದ್ದೀರಲ್ಲ, ಮಾತಾಡೋರು ಸಾವಿರ ಮಾತಾಡ್ತಾರೆ, ಅವ್ರ ಮಾತುಗಳನ್ನ ಕೇಳ್ಕೊಂಡು ನನ್ನನ್ನ ದೂರ ಇರೋ ಪ್ರಯತ್ನ ಮಾಡಿದ್ರಲ್ಲ ಅದಕ್ಕೆ ಕೋಪ ಬಂದೆ ಹೇಳ್ತಾರೆ. ಹಾಗಲ್ಲ ಭಾಗ್ಯ ಅವರೇ ಅಂತ ಆದಿ ಹೇಳಕ್ ಬರ್ತಾರೆ. ಹಾಗೂ ಇಲ್ಲ ಹೇಗೂ ಇಲ್ಲ ಆದಿ ಅವ್ರೆ, ನಮ್ಮಿಬ್ರ ಮಧ್ಯೆ ಒಳ್ಳೆ ಗೆಳೆತನ ಇದೆ ಅಂತ ನಾನ್ ಅನ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಸಾವಿರ ಜನ ಸಾವಿರ ಅಭಿಪ್ರಾಯ ಹೇಳಿದ್ರು, ನನ್ಗೆ ಅದು ಗಣನೆಗೆ ಬರಲ್ಲ ಆದಿ ಅವರೇ. ನಾಳೆ ಯಾರೋ ಬಂದು ಏನೋ ಹೇಳಿದ್ರು ಅಂತ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಮಾತನ್ನೇ ಬಿಟ್ಬಿಡಕ್ಕಾಗತ್ತಾ? ಅದನ್ನ ಬಿಟ್ಬಿಡಿ. ನಾಳೆ ಇನ್ನೊಬ್ರು ಬಂದು ದೊಡ್ಡದಾಗಿ ಹೇಳಿ ನನ್ನನ್ನ ನೀವು ಮಾತಾಡೋದಿರ್ಲಿ, ನನ್ನನ್ನ ನೋಡೋದೇ ಇಲ್ಲ ಅನ್ಸುತ್ತೆ ಬಿಡಿ. ಭಾಗ್ಯ ಅಂತ ಒಬ್ಳಿದ್ಲು ಅನ್ನೋದನ್ನು ನೀವು ಮರ್ತ್ ಬಿಡ್ಬೋದಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಹಾಗೆಲ್ಲ ಏನಿಲ್ಲ ಭಾಗ್ಯ, I promise ಅಂತ ಆದಿ ಹೇಳ್ತಾರೆ. ನೋಡಿ ಆದಿ ಅವರೇ, ನಾನೊಬ್ಳೆ ನಿಮ್ ಜೊತೆ ಕನೆಕ್ಟ್ ಆಗಿರೋದಲ್ಲ, ನಮ್ಮ ಮನೇಲಿರೋ ಪ್ರತಿಯೊಬ್ರು ನಿಮ್ ಜೊತೆ ಸಂಬಂಧನ ಇಟ್ಕೊಂಡಿದ್ದಾರೆ. ನಮ್ಮ ಅತ್ತೆಗೆ ನೀವಂತೂ ಬೆಸ್ಟ್ ಫ್ರೆಂಡ್, ಇನ್ನು ನನ್ ಮಗಂಗೆ ಫೇವರೇಟ್ ಅಂಕಲ್, ನನ್ ತಂಗಿ ಪೂಜಂಗೆ ನೀವು ಅಣ್ಣನ್ ಸ್ಥಾನದಲ್ಲಿರೋ ಭಾವ. ಇದೇ ತರ ಒಬ್ಬೊಬ್ರ ಜೊತೆ ಒಂದೊಂದ್ ರೀತಿಲಿ ಕನೆಕ್ಟ್ ಆಗಿದ್ದೀರಾ. ಇಷ್ಟು ಕನೆಕ್ಟ್ ಆಗಿರೋ ಫ್ರೆಂಡ್ ನ ಇಷ್ಟು ಸುಲಭವಾಗಿ ಬಿಟ್ಕೊಡೋಕೆ ನಾನು ತಯಾರಿಲ್ಲ. ನಾಳೆ ದಿನ ಏನಾದ್ರು ನನ್ಗೂ ನಿಮ್ಗೂ ಜಗಳ ಆದ್ರೂ ಇಷ್ಟು ಜನ ಇದಾರಲ್ಲ, ಅವ್ರಿಗೋಸ್ಕರನಾದ್ರೂ ನಾನು ಈ ಫ್ರೆಂಡ್ಶಿಪ್ ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಆದಿ ಅವರೇ, ಸುಮ್ ಸುಮ್ನೆ ಏನೇನೋ ಯೋಚನೆ ಮಾಡ್ಬೇಡಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ, ಆರಾಮಾಗಿ ನಿದ್ದೆ ಮಾಡಿ, ಗುಡ್ ನೈಟ್ ಅಂತ ಭಾಗ್ಯ ಸ್ಮೈಲ್ ಕೊಟ್ಕೊಂಡು ಹೇಳ್ತಾರೆ. ಆದಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಅವರು ಗುಡ್ ನೈಟ್ ಅಂತ ಹೇಳ್ತಾರೆ, ಹಾಗೆ ಹೋಗ್ತಾರೆ. ಭಾಗ್ಯ ಈ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಭಾಗ್ಯ ಅವರ ಥಾಟ್ ಫೋಕಸ್ ಭಾಗ್ಯ ಅವ್ರನ್ನ ಬಿಟ್ರೆ ಯಾರಿಗೂ ಬರಲ್ಲ ಅನ್ಸುತ್ತೆ ಅಂತ ಹೇಳಿ ಇಲ್ಲಿ ಆದಿ ಹೇಳ್ತಿದ್ರೆ ಶ್ರೇಷ್ಠಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಭಾಗ್ಯ ಅಂತ ಬೆಸ್ಟ್ ಡಿಸಿಷನ್ ಮೇಕರ್ ನಾನು ನೋಡೇ ಇಲ್ಲ, ಅವ್ರು ತಗೊಳ್ಳೋ ಎಲ್ಲ ನಿರ್ಧಾರಕ್ಕೂ ನಾಲ್ಕೈದು ಆಪ್ಷನ್ಸ್ ಇದ್ದೇ ಇರುತ್ತೆ, ಅವ್ರು ಯಾವತ್ತೂ ಸೆಲ್ಫಿಶ್ ಆಗಿ ಯೋಚನೆ ಮಾಡಿಲ್ಲ ಅಂತ ಸೆಲ್ಫ್ಲೆಸ್ ಪರ್ಸನ್ ನಾನ್ ನೋಡೇ ಇಲ್ಲ. ಓಕೆ ಶ್ರೇಷ್ಠ, ಲೇಟ್ ಆಗುತ್ತೆ, ನೀವು ಹೋಗಿ ರೆಡಿಯಾಗಿ, ಬ್ರದರ್ಗೂ ಹೇಳ್ಬಿಡಿ ರೆಡಿ ಆಗಕ್ಕೆ ಅಂತ ಹೇಳಿ ಆದಿ ಖುಷಿಲಿ ಹೋಗ್ತಿದ್ರೆ ಇಲ್ಲಿ ಶ್ರೇಷ್ಠಗಂತೂ ತುಂಬಾ ಹೊಟ್ಟೆ ಉರ್ಕೋತಾರೆ. ಅಲ್ಲ ಈ ಆದಿ ಅವ್ರಿಗೆ ಮಾಡಕ್ಕೆ ಏನು ಕೆಲಸ ಇಲ್ವಾ, ಅವಳನ್ನ ಒಗ್ಲಕ್ಕೆ ಸಿಕ್ಕರು ಸಾಕು, ಅವಳನ್ನ ಒಗ್ಲಿ ಒಗ್ಲಿ ಅಟ್ಟಕ್ಕೆ ಕೇಳಿಸ್ತಾರೆ. ಅವರಿಬ್ರು ಮಾತಾಡ್ತೆ ಬೇರೆ ಬೇರೆ ಆದ್ರೆ ಎಲ್ಲಿ ನೋಡಿದ್ರೆ ಬೇರೆ ಆಗ್ತಿದ್ಯಲ್ಲ, ಈ ಏನಾದ್ರೂ ಮಾಡಿ ಇದನ್ನ ನಿಲ್ಸ್ಬೇಕು ಅಂತ ಶ್ರೇಷ್ಠ ಹೇಳ್ತಾರೆ. ಇಲ್ಲಿ ಶ್ರೇಷ್ಠ ಆದಿ ಹಾಗೂ ಭಾಗ್ಯನ ದೂರ ಮಾಡ್ಬೇಕು ಅಂತ ಹೇಳ್ತಿರೋದನ್ನ ಬಚ್ಚಿಟ್ಕೊಂಡು ಕುಸುಮ ಅವರು ನೋಡ್ಬಿಡ್ತಾರೆ. ಇಲ್ಲಿ ಕುಸುಮ ಅವ್ರನ್ನ ನೋಡಿ ಶ್ರೇಷ್ಠ ಶಾಕ್ ಆಗ್ತಾರೆ. ಏ ಶ್ರೇಷ್ಠ, ಉರ್ಕೊಳ್ಳೋದನ್ನ ನಿಲ್ಸ್ಬಿಟ್ಟಲ್ಲ, ಇನ್ನೊಂದ್ ಸ್ವಲ್ಪ ಉರ್ಕೋ, ಇಷ್ಟು ಕಡಿಮೆ ಉರ್ಕೊಂಡ್ರೆ ಹೇಗೆ ಶ್ರೇಷ್ಠ ಅಂತ ಕುಸುಮ ಅವ್ರು ಹೇಳ್ತಾರೆ. ಅಶೋ, ನಾನ್ ಯಾಕೆ ಉರ್ಕೊಳ್ಳಿ ಅಂತ ಶ್ರೇಷ್ಠ ಹೇಳ್ತಾರೆ. ಇದೇನು ಶ್ರೇಷ್ಠ ಈ ತರ ಹೇಳ್ತಿದ್ಯಾ, ನಿನ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಹಿಂಗು ತಿಂದಿರೋ ಮಂಗನಂಗಿದೆ ಅಂತ ಹೇಳಿ ಕುಸುಮ ನಗ್ತಿದ್ರೆ ಇಲ್ಲಿ ಶ್ರೇಷ್ಠಗಂತೂ ಕೋಪ ಬಂದ್ಬಿಡುತ್ತೆ. ಯಾಕೆ ಶ್ರೇಷ್ಠ, ನೀನ್ ಅನ್ಕೊಂಡಿದ್ದು ಯಾವ್ದು ಆಗ್ತಾ ಇಲ್ಲ ಅಂತನಾ ಅಂತ ಕುಸುಮ ಅವರು ಹೇಳ್ತಾರೆ. ಅಯ್ಯೋ ಹಾಗೇನಿಲ್ಲಪ್ಪ ಅಂತ ಶ್ರೇಷ್ಠ ಹೇಳ್ತಾರೆ. ಯಾಕಮ್ಮ ಸುಳ್ಳು ಹೇಳ್ತಿದ್ಯಾ, ನೀನು ಸುಳ್ಳು ಹೇಳ್ತಿದ್ಯಾ ಅನ್ನೋದು ನಿನ್ ಮುಖದಲ್ಲೇ ಗೊತ್ತಾಗ್ತಿದೆ. ಭಾಗ್ಯನ ಮತ್ತೆ ಆದಿನ ದೂರ ಮಾಡ್ಬೇಕು ಅಂತ ಹೇಳಿ ನೀನಂತೂ ತುಂಬಾ ಕಷ್ಟ ಪಡ್ತಿದ್ಯಾ, ಏನೇನೋ ಪ್ರಯತ್ನ ಮಾಡ್ದೆ, ಆದಿ ತಲೆಯಲ್ಲಿ ಎಷ್ಟೆಲ್ಲ ಕೆಟ್ಟದನ್ನ ತುಂಬಿಸ್ದೆ ಅಂತಾನೂ ನಂಗೆ ಚೆನ್ನಾಗ್ ಗೊತ್ತು. ಆದ್ರೆ ನೀನು ನಿಂತಿರೋದು ಈ ಕುಸುಮನ ಮುಂದೆ ಅನ್ನೋದು ಪಾಪ ನೀನು ಮರ್ತ್ಬಿಟ್ಟೆ. ನನ್ಗಾಗಿರೋ ಅನುಭವದಷ್ಟು ನಿನ್ಗೆ ವಯಸ್ಸು ಆಗಿಲ್ಲ ಕಣೆ, ನೀನೇನೆ ಮನೆ ಹಾಳು ಮಾಡೋ ಪ್ಲಾನ್ ಮಾಡೋದು ಅಂತ ಕುಸುಮ ಅವರು ಬೈದ್ಬಿಡ್ತಾರೆ. ನೋಡಿ ಆಂಟಿ, ಸುಮ್ನೆ ನನ್ನನ್ನ ಇರಿಟೇಟ್ ಮಾಡ್ಬೇಡಿ ಅಂತ ಶ್ರೇಷ್ಠ ಹೇಳ್ತಾರೆ. ಏನೇ ಏನೇ ಮಾಡ್ತೀಯ ನೀನು, ನೋಡು ನೀನೇನೇ ಸರ್ಕಸ್ ಮಾಡಿದ್ರು ಅವರಿಬ್ರನ್ನ ನೀನು ದೂರ ಮಾಡಕ್ಕಾಗಲ್ಲ. ಈ ಕುಸುಮ ಅವರಿಬ್ರನ್ನ ಒಂದು ಮಾಡೇ ಮಾಡ್ತಾಳೆ, ಆಗೋದಿದ್ರೆ ತಡ ನೋಡು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಶ್ರೇಷ್ಠ ಮುಂದೆ ಚಿಟಿಕೆ ಹೊಡೆದು ಅಲ್ಲಿಂದ ಹೋಗ್ತಾರೆ. ಆಗ ಶ್ರೇಷ್ಠಗಂತೂ ಶಾಕ್ ಆಗುತ್ತೆ. ಅದೇ ಇಲ್ಲಿ ಆದಿ ರೆಡಿಯಾಗಿ ಆಚೆ ಬರ್ತಾರೆ. ನಾನ್ ಬೇಗ ಹೋಗೋಣ ಅಂತ ಹೇಳಿದ್ರು ಯಾರು ಬಂದೇ ಇಲ್ವಲ್ಲ ಅಂತ ಆದಿ ಹೇಳ್ತಾರೆ. ಅದೇ ಸಮಯಕ್ಕೆ ಪೂಜಾ ಹಾಗೂ ಕಿಶನ್ ರೆಡಿಯಾಗಿ ಬರ್ತಾರೆ. ಇದೇನಿದು ಅದಕ್ಕೆ ತನ್ಮಯ್ ತನ್ವಿ ಆಂಟಿ ಯಾರು ಬಂದೇ ಇಲ್ವಲ್ಲ ಅಂತ ಕಿಶನ್ ಹೇಳ್ತಾರೆ. ಚಿಕ್ಕಪ್ಪ ಚಿಕ್ಕಪ್ಪ ನಾವು ರೆಡಿ ಅಂತ ಹೇಳಿ ಇಲ್ಲಿ ತನ್ವಿ ಹಾಗೂ ಗುಂಡಣ್ಣ ಬರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಬರ್ತಾರೆ. ಆಗ ಬ್ರದರು ಬಂದ್ರಲ್ಲ, ಸರಿ ಅಮ್ಮ ಮತ್ತೆ ಅಜ್ಜಿ ಹೇಳಿ ತನ್ಮಯ್ ಅಂತ ಹೇಳ್ತಾರೆ ಆದಿ. ಅವರಿಬ್ರು ಲೇಟೆಸ್ಟ್ ಆಗಿ ಬರ್ತಾರೆ ಅಂತ ಗುಂಡಣ್ಣ ಹೇಳ್ತಾರೆ. ಇಲ್ಲಿ ಕುಸುಮ ಹಾಗೂ ಭಾಗ್ಯ ಅವರು ಗಾಗಲ್ಸ್ ಹಾಕೊಂಡು ಬರ್ತಿರ್ತಾರೆ. ಇಲ್ಲಿ ಕುಸುಮ ಮಾತ್ರ ಬಾಯಲ್ಲಿ ವಿಷಲ್ ಇಟ್ಕೊಂಡು ಬರ್ತಾರೆ. ಹಾಗೆ ಇಲ್ಲಿ ಕುಸುಮ ಅವರು ತಲೆ ಮೇಲೆ ಒಂದು ಟೋಪಿನ ಹಾಕೊಂಡಿರ್ತಾರೆ. ಏನ್ ಕೇಳ್ತಿ ಇದು ಅಂತ ಆದಿ ಹೇಳ್ತಾರೆ. ಯಾಕೆ ಫ್ರೆಂಡು ಚೆನ್ನಾಗಿಲ್ವಾ ಅಂತ ಕುಸುಮ ಅವರು ಕೇಳ್ತಾರೆ. ಚೆನ್ನಾಗಿಲ್ಲ ಅಂತ ಯಾರು ಹೇಳಿದ್ದು, ಸೂಪರ್ ಆಗಿದೆ ಅಂತ ಆದಿ ಹೇಳ್ತಾರೆ. ನನ್ನನ್ನ ಬಿಡು, ನನ್ ಸೊಸೆ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕುಸುಮ ಅವರು ಕೇಳ್ತಾರೆ. ಆದಿ ಭಾಗ್ಯ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಆದಿ ಹೇಳ್ತಾರೆ. ಯಾರ್ ಸೊಸೆ, ಈ ಕುಸುಮನ ಸೊಸೆ ಅಂತ ಹೇಳಿದ್ರೆ ಏನ್ ಸುಮ್ನೆನಾ ಅಂತ ಕುಸುಮ ಅವರು ಹೇಳ್ತಾರೆ. ಈ ಕುಸುಮ ಆಂಟಿ ಇಬ್ರು ಒಂದ್ ಮಾಡೋದಕ್ಕೆ ಏನೇನೋ ಪ್ರಯತ್ನ ಮಾಡ್ತಿದಾರಲ್ವಾ, ಅದೇನ್ ಬೇಕೋ ಅವ್ರು ಮಾಡ್ಲಿ, ಎಲ್ಲಾನು ನಾನ್ ಹಾಳ್ ಮಾಡ್ತೀನಿ, ನಾನಿರೋವರೆಗೂ ಅದು ಸಾಧ್ಯನೇ ಇಲ್ಲ. ಈ ಭಾಗ್ಯಂಗೆ ಕಾಮತ್ ಮನೆತನ ಸಪೋರ್ಟ್ ಸಿಗೋದಕ್ಕೆ ನನ್ಗೆ ಇಷ್ಟ ಇಲ್ಲ, ಇನ್ನು ಆದಿ ಅವರು ಲೈಫ್ ಪಾರ್ಟ್ನರ್ ಆಗೋದಕ್ಕೆ ನಾನು ಬಿಟ್ಬಿಡ್ತೀನಿ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಇನ್ ಕೇಸ್ ಆ ಭಾಗ್ಯ ಮತ್ತೆ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡ್ರು ಗತಿ ಇಲ್ದಿರೋರ್ನ ಮದ್ವೆ ಆಗ್ಬೇಕು, ಆದ್ರೆ ಆದಿಯವ್ರನ್ನ ಮಾತ್ರ ಅಲ್ಲ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಆದಿಯವರು ಯಾವ್ದೋ ನೀರಿರೋ ಜಾಗಕ್ಕೆ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಗುಂಡಣ್ಣ ಹೇಳ್ತಿರ್ತಾರೆ, ಚಿಕ್ಕಿ ನಿಮ್ ಫೋಟೋ ತೆಗೆಯಕ್ಕೆ ತನ್ವಿನ ಸೇರಿಸ್ಕೊಳ್ಳಿ, ಅವ್ಳಿಗೇನು ಮಾಡಕ್ ಕೆಲ್ಸ ಇಲ್ಲ ಅಂತ ರೇಗಿಸ್ತಾರೆ ಗುಂಡಣ್ಣ. ಹಾಗೆ ಇಲ್ಲಿ ತನ್ವಿ ಹೇಳ್ತಾರೆ, ನನ್ಗೇನು ಪ್ರಾಬ್ಲಮ್ ಇಲ್ಲ, ಫೋಟೋ ಜೊತೆ ಒಂದಿಷ್ಟು ರೀಲ್ಸ್ ಮಾಡೋಣ ಚಿಕ್ಕಿ ಅಂತ ಪೂಜಾ ಹೇಳ್ತಾರೆ. ಎಲ್ಲರೂ ಖುಷಿಯಿಂದ ಹೋಗ್ತಾ ಇದ್ರೆ ಇಲ್ಲಿ ಶ್ರೇಷ್ಠ ಮಾತ್ರ ಹಿಂದೆ ಉಳ್ಕೋತಾರೆ. ಯಾಕೆ ಶ್ರೇಷ್ಠ ಏನಾಯ್ತು, ಯಾಕೆ ತರ ಆಡ್ತಿದ್ಯಾ, ಯಾಕೆ ತರ ಇರಿಟೇಟ್ ಆಗ್ತಿದ್ಯಾ ಅಂತ ತಾಂಡವ್ ಹೇಳ್ತಿದ್ರೆ ಶ್ರೇಷ್ಠ ಅಂತೂ ಕೋಪ ಮಾಡ್ಕೋತಾರೆ. ಯಾಕೆ ಇಲ್ಲಿ ಬ್ರಿಡ್ಜ್ ಮೇಲೆ ಹೋಗ್ತಿರ್ತಾರೆ. ಗುಂಡಣ್ಣ ಆದಿಯವ್ರ ಜೊತೆ ಇದ್ರೆ ಸ್ವಲ್ಪ ಪಕ್ಕದಲ್ಲೇ ಭಾಗ್ಯ ಹಾಗೂ ಕುಸುಮ ಅವರು ಇರ್ತಾರೆ. ನಿಜವಾಗ್ಲೂ ಅತ್ತೆ ಈ ತರ ಟ್ರಿಪ್ ಬಂದು ಪ್ಲೇಸಸ್ ಬಂದು ಎಷ್ಟು ದಿನ ಆಯ್ತು, ನಾನು ಚಿಕ್ಕವಳಾಗಿದ್ದಾಗ ಈ ತರ ಜಾಗಕ್ಕೆ ಬಂದಿದ್ವಿ, ಅದೇ ನೆನಪಾಗ್ತಿದೆ ಈಗ ಅಂತ ಭಾಗ್ಯ ಹೇಳಿ ಫೋಟೋ ಹೊಡ್ಕೋತಿರ್ತಾರೆ. ಹಾಗೆ ಇಲ್ಲಿ ಬ್ರಿಡ್ಜ್ ಪಕ್ಕನೆ ತಾಂಡವ್ ಹಾಗೂ ಶ್ರೇಷ್ಠ ನಿಂತಿರ್ತಾರೆ. ಹೇಗಾದ್ರೂ ಮಾಡಿ ನಮ್ಮ ಫ್ರೆಂಡ್ ನ ಭಾಗ್ಯ ಜೊತೆ ಕಳ್ಸ್ಬೇಕಲ್ಲ ಅಂತ ಕುಸುಮ ಅವರು ಮನ್ಸಲ್ಲಿ ಅನ್ಕೋತಾರೆ. ಭಾಗ್ಯ ನೀನ್ ಹೋಗು, ಅದನ್ನೆಲ್ಲ ನೋಡ್ಕೋಬಾ ಅಂತ ಕುಸುಮ ಅವ್ರು ಹೇಳ್ತಾರೆ. ಬನ್ನಿ ಅತ್ತೆ ಒಟ್ಟಿಗೆ ಹೋಗೋಣ ಅಂತ ಭಾಗ್ಯ ಹೇಳ್ತಾರೆ. ನೀವು ಮುಂದೆ ಹೋಗು, ನಾನು ಬರ್ತೀನಿ ಅಂತ ಕುಸುಮ ಹೇಳ್ತಾರೆ. ಅಲ್ಲ ಅತ್ತೆ ನೀವು ಒಬ್ರೇ, ಬನ್ನಿ ಹೋಗೋಣ ಅಂತ ಭಾಗ್ಯ ಹೇಳ್ತಾರೆ. ಹೋಗು ಹೋಗು ಅಂತ ಹೇಳಿ ಕುಸುಮ ಅವರು ಆದಿ ಹತ್ರ ಕಳಿಸ್ತಾರೆ ಭಾಗ್ಯ ಅವ್ರನ್ನ. ಆದಿ ಹಾಗೂ ಭಾಗ್ಯ ಅವರಿದ್ರೆ ಇಲ್ಲಿ ಗುಂಡಣ್ಣ ನೋಡಿ ಕುಸುಮ ಅವರು ಕರೀತಾರೆ. ಗುಂಡಣ್ಣ ಹೋಗ್ತಿದ್ರೆ ಎಲ್ಲಿಗೆ ಅಂತ ಭಾಗ್ಯ ಹೇಳ್ತಾರೆ. ಅಜ್ಜಿನ ಕರ್ಕೊಂಡ್ ಬರ್ತೀನಿ, ನೀನು ಮುಂದೆ ಹೋಗು ಅಂತ ಗುಂಡಣ್ಣ ಹೇಳ್ತಾರೆ. ಭಾಗ್ಯ ಹಾಗೂ ಆದಿ ಮುಂದೆ ಹೋಗ್ತಿರೋದ್ ನೋಡಿ ಶ್ರೇಷ್ಠ ತಂಡವಂತೂ ಹೊಟ್ಟೆ ಉರ್ಕೋತಾರೆ. ಶ್ರೇಷ್ಠ ಬಾ ಸೈಡ್ ಹೋಗೋಣ ಅಂತ ತಾಂಡವ್ ಕರೆದ್ರೆ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank.